ಕಿಟ್ಟು, ನಿಮ್ಮಪ್ಪ ನಿಮ್ಮಮ್ಮನ ಇಲ್ಲಿಗೆ ಕರ್ಕೊಂಡು ಬಾ. ಹ್ಞೂ, ನಿಮ್ಮಮ್ಮನೂ ಡೈಲಿ ಕೂಲಿ ಹೋಗುತ್ತೆ, ನಿಮ್ಮಪ್ಪನೂ ದಿನ ಕೂಲಿ ಹೋಗುತ್ತೆ. ಹ್ಞೂ, ನಿಮ್ಮಪ್ಪನೂ ಇಲ್ಲಿಗೆ ಕರೆದ್ಬಿಡು ಬಾ. ಇಬ್ಬರೂ ಕರೆಯ ನಮ್ಮ ಹತ್ರನೇ ಇರ್ರಿ ಅಂತ ಹೇಳಿ ಇಬ್ಬರೂ ನಾನು ನೀನು ಇಬ್ಬರು ಹೋಗಿ ಕರೆದ್ಬಿಡೋಣ. ಹ್ಞೂ, ಹೋಗಿ ಕರೆದ್ರೆ ಇಲ್ಲೇ ಇರ್ತಾರೆ. ನಿಮ್ಮಪ್ಪನ ದಿನ ಇವಾಗ ಹೋಗ್ತಾರೆ ಕೆಲಸಕ್ಕೆ, ದಿನ ಐನೂರು ರೂಪಾಯಿ ಕೂಲಿ ತೊಗೊಂಬರ್ತಾರೆ. ಅದಕ್ಕೇನೆ ಹ್ಞೂ ನಮ್ಮ ಮನೆಗೆ ಇಟ್ಕೊಂಡು ನಮಗೆ ಕೊಡ್ಲಿಲ್ಲ, ಅವಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮನೆಗೆ ಇರಲಿ ಹೇಳ್ಬಿಡು ನಮ್ಮ ಜೊತೆಗೇನೆ.
ಆಗ ಅಮ್ಮನೇ ಬತ್ತೈತೆ ಹೇಳು. ಹ್ಞೂ, ನಾನು ಅದನ್ನೇ ಹೇಳೋಣ ಅಂತ ಇದ್ದೆ. ಪಾಪ ಅವರು ನನ್ನ ನೆಚ್ಕೊಂಡಿದ್ರು, ಅವಾಗ ನನ್ನಿಂದ ಬೀದಿ ಬಿದ್ದುಬಿಟ್ರು. ಅದಕ್ಕೆ ನಾನು ಇವಾಗ ಕರ್ಕೊಂಬಂದು ಚೆನ್ನಾಗಿ ನೋಡ್ಕೊಂಬನ ಅಂತ ಇದ್ದೆ. ಆದರೆ ಇವಾಗ ಏನು ಮಾಡೋಣ?
ಏನು ಮಾಡಬೇಡ, ಕರ್ಕಂಬ. ಹ್ಞೂ, ಕರ್ಕೊಂಬಂದರೆ ನಾನೆಲ್ಲ ಚೆನ್ನಾಗಿ ನೋಡ್ಕೊಂತೀನಿ ಅವ್ರಿಗೆ. ಕರ್ಕಂಬ.
ಅಮ್ಮನೇ ಬಂತೇಳು, ಅಮ್ಮಗೆ ಹೇಳು, ಅಮ್ಮ ಅಪ್ಪನ ಕರ್ಕೊಂಡು ಬಾ, ಇಲ್ಲೇ ಇರ್ಮಂತೆ.
ಅಯ್ಯೋ, ನಾನು ಅದನ್ನೇ ಆಲೆ ಕರಿಯೋಣ ಅಂತ ಹೋಗಿದ್ನಪ್ಪ. ಹ್ಞೂ, ನಿಮ್ಮಪ್ಪ ಯಾಕೆ ಬರಲ್ಲ ಅಂತ ಹೇಳ್ತು. ನಾನು ಬಾರಪ್ಪ, ಕಿಟ್ಟು ಮದುವೆ ಆಗ್ಯಾವನೆ, ಕಿಟ್ಟೂರ್ ಮನೆಯಾಗೆ ಇರೋಣ ಅಂತ ಹೇಳಿ ನಾನು ಹೋಗಿ ಕರೆದೆ. ಅದಕ್ಕೇನು ಇಲ್ಲ, ನಾನು ಬರಲ್ಲ, ನಾನು ಸೊಸೆ ತಾಗಿರ್ತೀನಿ, ನಾನು ಸೊಸೆ ಮಾಡಿ ಕೊತ್ತೆ ಉಂಡ್ಕೊಂಡು ಇಲ್ಲಿ ಇರ್ತೀನಿ ಅಂತ ಹೇಳಿ ಬರಲೇ ಇಲ್ಲ. ಹ್ಞೂ, ಅದಕ್ಕೆ ಅವಳು ಕೊಳ್ಸಲ್ಲ. ಹ್ಞೂ, ದುಡ್ಡಿನ ರುಚಿ ಕಂಡ್ಕೊಂಡವಳಲ್ಲ, ದುಡ್ಡು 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 ನನ್ನ ಗಂಡ ತಂದು ಕೊಡ್ತಾನಲ್ಲ, ಅದಕ್ಕೆ ಕಳ್ಸೋದೇ ಇಲ್ಲ ಕಣಮ್ಮ ಶೈಲು. ಬಿಡು, ನಮ್ಮ ಮಾಮ ಬರಲಿಲ್ಲ ಅಂದರೆ ಅಷ್ಟೇ ಆಯಿತು, ನೀವು ನನ್ನ ಜೊತೆಗೆ ಇರತ್ತೆ. ಹ್ಞೂ, ನಾವೆಲ್ಲ ಚೆನ್ನಾಗಿರ್ಬೇಕಷ್ಟೇ. ನಾವು ಚೆನ್ನಾಗಿರೋದು ನೋಡಿ ಅವಳು ಹೊಟ್ಟೆ ಉರ್ಕೋಬೇಕು. ಹ್ಞೂ, ಇರಲಿ, ಗೊತ್ತಾಗುತ್ತೆ, ಚೆನ್ನಾಗಿರಲಿ. ನೋಡೋಣ, ನಮ್ಮ ಮಾಮನೇ ಬರ್ಬೇಕು, ನಾವೆಲ್ಲ ಚೆನ್ನಾಗಿರೋದು ನೋಡಿ ನಮ್ಮ ಮಾಮನೇ ಬರಬೇಕು. ಹ್ಞೂ, ಸುಮ್ಮನೆ ಇರು, ನಮ್ಮ ಜೊತೆಗಿರೋ, ನೀನು ಹೇಳ್ತೀನಿ. ಏನಂತೆ, ನಾನು ನಿನಗೆಲ್ಲ ಕೆಲಸ ಮಾಡ್ಕೊಡ್ತೀನಿ, ನೋಡ್ಬೇಕು ಅವಳು. ಅಲ್ಲಿ ಏನೂ ಮಾಡ್ಕೊಡ್ತಿರ್ಲಿಲ್ಲ ಅವಳಿಗೆ, ನಿನಗೆಲ್ಲ ಕೆಲಸ ಮಾಡ್ಕೊಡ್ತೀನಿ ನೋಡು, ಇವತ್ತೇ ಎಲ್ಲ ಇವಳಿಗೆ ಹೆಂಗೆ ಕೆಲಸ ಮಾಡ್ಕೊಡುತ್ತಲ್ಲ ಅಂತೇಳಿ ನೋಡು, ಹೊಟ್ಟೆ ಉರ್ಕೋಬೇಕು. ದಿನ ಎದ್ರಿ ಬದ್ರಿಗೆ ಇರೋದ್ಕು ಅಂದ್ಕೊನು ನೋಡು, ಹೊಟ್ಟೆ ಉರ್ಕೋಬೇಕು ಸುಮ್ಕಿರು. ಹ್ಞೂ, ಹಂಗೆ ಮಾಡ್ಕೊಡ್ತೀನಿ ನಾವು ಹಂಗಿರಾನ. ಹ್ಞೂ, ಎಲ್ಲರೂ ನಾವು ಒಂದೇ ಮನೆಗೆ ನಾವು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಅವಳೇ ಬರ್ಬೇಕು ನಮ್ಮ ಮನೆ ಬಾಗ್ಲಿಗೆ. ಹ್ಞೂ, ಚೆನ್ನಾಗಿರಾನ ಅಂತೇಳಿ ಕರೆಯೋಕೆ ಅವಳೇ ಬರಬೇಕು. ಹ್ಞೂ, ಹಂಗಾಗಬೇಕು. ಹ್ಞೂ, ಮತ್ತೆ ಹಾಂ, ಯಾತನು ತಲೆ ಕೆಡಿಸ್ಕೋಬೇಕು ಹೋಗ್ಬೇಡ್ರಿ, ಸುಮ್ಮನೆ ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ರಿ, ಅವಳು ಹೊಟ್ಟೆ ಉರ್ಕೋಬೇಕು. ಹ್ಞೂ, ನಿಮ್ಮ ಅತ್ತೆನ ನಿಮ್ಮ ಮನೆಗೆ ಇಕ್ಕೇಳ್ರಿ ಸೆಲ್ಲು. ಹ್ಞೂ, ನಿಮ್ಮ ಮನೆಗೆ ಇಕ್ಕೊಂಡು ಎಲ್ಲ ಬದುಕು ಮಾಡ್ಸ್ಕೊಂಬಂದು ನೋಡಿ ಹೊಟ್ಟೆ ಉರ್ಕೋಬೇಕು. ಹ್ಞೂ, ಅವಳೆಲ್ಲರನ್ನೂ ಕರಿಬೇಕು, ಅವಳೇ ಬಂದು.
ನನಗ ನಮ್ಮಪ್ಪ ನಮ್ಮಮ್ಮನ್ನು ಇಬ್ಬರನ್ನು ಕರ್ಕೊಂಬರೋಣ ಅಂತ ಇದ್ದೆ. ಹಾಂ, ಅವ್ರಿಗೇನು ನಾನು ಅವ್ರು ದುಡಿಯೋ ಅಂಥ ದುಡ್ಡೇನು ಬೇಡ. ಇವಾಗ ನಾನು ಶೈಲಿ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ತಾ ಇದೀವಿ ಅಲ್ಲಲ್ಲಿ ತಂಟಿ. ಅದಕ್ಕೇ ನಾನು ಇಬ್ಬರೂ ಇಲ್ಲೇ ಇರಿಸ್ಕೊಂಬನ ಅಂತ ಇದ್ದೆ. ಆದರೆ ನಮ್ಮಪ್ಪ ಬರಲ್ವಂತೆ. ಏನು ಮಾಡೋಕ್ಕಾಗತ್ತೆ? ನಮ್ಮಮ್ಮ ಇನ್ನೊಂದೇ ಇರಿಸ್ಕೊಂತೀನಿ, ಬಂದೇ ಬರುತ್ತೆ ನಮ್ಮಪ್ಪ. ಹಾಂ, ನಮ್ಮಮ್ಮ ನಾನು ಚೆನ್ನಾಗಿ ನೋಡ್ಕೊಂಬಂದು ನೋಡಿ ಬಂದೇ ಬರುತ್ತೆ ನೋಡು. ಹ್ಞೂ, ಅದಕ್ಕೇ ಇಲ್ಲೇ ಇದ್ಬಿಡಮ್ಮ ಸುಮ್ಮನೆ. ಅವರೆಲ್ಲ ಒಟ್ಟು ಹುರ್ಕೋಬೇಕು ನಮ್ಮ ಜೊತೆ ಚೆನ್ನಾಗಿರೋದು ನೋಡಿ.
ಅದೇ ಮತ್ತೆ ನಾನು ಚೆನ್ನಾಗಿರ್ತೀನಿ ಅಂತ ಹೋದ್ರೆ ಅವಳು ಏನು ಬೇಡ ಅಂತಾಳೆ. ಅದಕ್ಕೆ ಮತ್ತೆ ನಿಮ್ಮ ಜೊತೆ ನಾನು ಚೆನ್ನಾಗಿರೋಣ ಅಂತೇಳಿ ಬಂದಿರೋದು ನೋಡಿ ಉರ್ಕಂಬ್ಲಿ ಅವಳು. ಹ್ಞೂ, ಉರ್ಕಂಬ್ಲಿ, ಚಂದ ಕುರ್ಕೋಬೇಕು ಅವಳು. ಏ, ಇವಾಗ ನಮ್ಮ ಶಂಭುಲಿಂಗಪ್ಪ ದುಡಿತೈತಿ. ಹ್ಞೂ, ಕೂಲಿ ಹೋಗೋರ್ಗೆ, ಕೂಲಿ ಎಲ್ಲಿಗೆ ಹೋಗುತ್ತೆ ಅಲ್ಲಿಗೆ ಅವ್ರಿಗೆ ಓನರ್ಗೆ ಅವಳು. ಹ್ಞೂ, ನನ್ನ ಕೈಗೆ ತಗೊಂಬಂದು ಕೊಡ್ರಿ ಅಂತ. ಹ್ಞೂನತ್ತೆ. ಹ್ಞೂ, ಆ ಮಾಮ ಹೋಗೋದೇನೆ ಇವರ ಬೀರ್ಲಿಂಗಜ್ಜ ಬೀರ್ಲಿಂಗಜ್ಜರ ಮಲ್ಲಣ್ಣ ಇರೋ ಹೊಲ್ದಕ್ಕೆ ಕೂಲಿ ಹೋಗುತ್ತೆ. ದಿನ ಕಾಯಂ ಕೆಲ್ಸಕ್ಕೆ ಹೋಗ್ತೈತೆ ಆ ಮಾಮ. ಹ್ಞೂ, ಅಡಿಕೆ ಗಿಡದ ಗುಂಡಿ ತೆಗಿಯಕ್ಕೋ, ಅಡಿಕೆ ಗಿಡ ಇಕ್ಕಕ್ಕೋ, ಗೊಬ್ಬರ ಹಾಕೋಕೋ, ಅದು ಇದು ಅಂತೇಳಿ ಕಾಯಮ್ಮಾಗ ಹೋಗ್ತೈತೆ. ಅದಕ್ಕೆ ಹೋಗಿ ಮಲ್ಲಣ್ಣಗೆ ಹೇಳ್ಬಾ. ಹ್ಞೂ.
ಕೂಲಿ ನಮ್ಮ ಅಯ್ಯಪ್ಪನ ದುಡ್ಡು ಏನೈತೆ ಅದನ್ನೆಲ್ಲ ನಾನು ಎತ್ತಕ್ಕೆ ತಗೊಂಬಂದು ಕೊಡೋಣ ಅಂತೇಳಿ ಹೇಳು, ಸರಿನಾ? ಹೋಗಿ ಎಲ್ಲ ಹೇಳಿ ಬಾ. ಹ್ಞೂ, ಎಲ್ಲ ನಾವು ಇಸ್ಕೊಂಡ್ರೆ ಅವಾಗ ಬತ್ತೈತಿ ಇಲ್ಲಿ. ಹ್ಞೂ, ಮತ್ತು ಹೆಂಡ್ತಿ ಅದಳಗೆ ಸೇರ್ಬೇಕು, ಯಾರು ಕಂಡವ್ರಿಗೆ ಅವಳಿಗೆ ಯಾಕೆ ತಗೊಂಡು ಹೋಗಿ ಕೊಡಬೇಕು? ಹ್ಞೂ, ಅಲ್ಲ ನಿಮ್ಮ ನಿಮ್ಮ ಮಾಮ ಬುದ್ಧಿ ಬೇಡವೆ, ತಣ್ಣ ತಣ್ಣಗೆ ಅವಳಿಗೆ ಕೊಡುತ್ತಲ್ಲ, ಅದಕ್ಕೇನೆ ಹೋಗಿ ಕೂಲಿ ಹೋಗಿ ತಕ್ಕೋಗಿ ಹೇಳ್ಬಾ. ಹ್ಞೂ, ಹೇಳಿ ಬಂದ್ರೆ ಸರಿಯಾಗುತ್ತೆ.
ಆಗಲ್ವಂದ್ರೆ ನನ್ನ ಗಂಡ ನಿನ್ನ ಕೆಲ್ಸಕ್ಕೆ ಕರ್ಕೊಬೇಡ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಎದ್ರಿಸ್ಬಿಡು. ಹ್ಞೂ, ಮಲ್ಲಪ್ಪ ಅಲ್ಲೇ ಹೆದ್ರಿಕೆ ಬಿಡ್ತಾನೆ. ಹ್ಞೂ, ಹಂಗಂದೇಳ್ಕೆ ಹೆದ್ರಿಕೆ ಬಿಡ್ತಾನೆ ನೋಡು. ಇಲ್ಲ ನನ್ನ ಕೈಗೆ ನೀನು ದುಡ್ಡು ಕೊಡೋಕ್ಕಾಗಲ್ವ, ನನ್ನ ಗಂಡ ನಿನ್ನ ಕೆಲ್ಸಕ್ಕೆ ಕರ್ಕೊಬೇಡ ಅಂತನ್ ಅಷ್ಟೇ. ದುಡ್ಡು ದುಡ್ದು ಅವಳಿಗೆ ಕೈಗೆ ಕೊಡಬಾರ್ದು. ಹ್ಞೂ, ಅಪ್ಪ ಇವಾಗ ದುಡ್ಡು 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 ದುಡ್ದೆಲ್ಲ ಅವಳ ಕೈಗೆ ತಗೊಂಡೋಗಿ ಕೊಡುತ್ತೆ, ಅದಕ್ಕೇನೆ ಅವಳ ಕೈಗೆ ಮಾತ್ರ ಕೊಡಬಾರ್ದು. ಹ್ಞೂ, ಹೋಗಿ ಹೇಳ್ಬಾರಮ್ಮ ನೀನು, ಇಲ್ಲೇ ಇರು ನಮ್ಮ ಜೊತೆಗೆ, ಇನ್ಮೇಲಿಂದ ನನ್ನ ಶೈಲಿಗೆಲ್ಲ ಕೆಲಸ ಮಾಡಿಕೊಡು, ಚೆನ್ನಾಗಿ ಇದ್ಕೊಂಡು ಹೋಗ್ರಿ ಅಷ್ಟೇ. ನೀವು ಚೆನ್ನಾಗಿರೋದು ನೋಡಿ ಹೊಟ್ಟೆ ಹುರ್ಕೋಬೇಕು ಅವಳು.
ಅಡಿ ಅವ್ರ ಮಾಮನು ಎರಡನೇ ದಿನ ಅವಳು ನೋಡ್ಕೊಂಡು ನೋಡ್ಕೊಂಬದು. ಹಾಂ, ಅಯ್ಯಪ್ಪನೂ ಆಸೆ ಕಳಿಸ್ತಾಳೆ, ಅವಾಗ ಗೊತ್ತಾಗುತ್ತೆ. ಹ್ಞೂ, ಅಯ್ಯಪ್ಪ ಬಂದೇ ಬರ್ತಾನವ ನಮ್ಮ ಮನೆ ಬಾಗ್ಲಿ, ಎರಡೇ ದಿನ ತಡಿ. ಹಾಂ, ನೋಡ್ಮಂತೆ. ಅಯ್ಯಪ್ಪ ಇವಾಗ ಬದುಕು ಮಾಡ್ತಾನಲ್ಲ, ಅದು ಇದು ತಗೊಂಬಂದು ಕೊಡ್ತಾನಲ್ಲ, ಅದಕ್ಕೆ ಮಾಮ ಮಾಮ ಅಂತ ನೆಕ್ಕಿ ಅಂತಾಳೆ. ಅಯ್ಯೋ ರಾಜಮ್ಮ, ಕೂಲಿ ಹೋಗಿತ್ತಾಗ ಇಲ್ಲಿ ನೋಡಿಲಿ ಬದನೆಕಾಯಿ, ಹೆಸ್ರುಕಾಯಿ, ಟಮಾಟೆ ಹಣ್ಣು ಎಲ್ಲ ತಗೊಂಬರ್ತಾನೆ. ಹ್ಞೂ, ಎಲ್ಲ ತಗೊಂಬರ್ತಾನೆ, ಎಲ್ಲ ತಗೊಬರ್ತಾನೆ, ಎಲ್ಲ ತಗೊಂಬಂದು ಕೊಡೋದು. ನಿಮ್ಮ ಅಯ್ಯಪ್ಪ ಎಲ್ಲ ಸಾಕ್ರಿ ಮಾಡ್ಕೊಡ್ತಾನೆ, ಕಸ ಹೊಡಿತಾನೆ, ಬಾಗ್ಲ ಹೊಡೆದೆಲ್ಲ ಮಾಡ್ತಾನೆ. ನೀ ಇದ್ದಾಗ ಹಂಗೆ ಮಾಡಲಿಲ್ಲ. ಹ್ಞೂ, ಈಗ ಸೊಸ್ ಬಂದಾಗ ಹಂಗೆ ಮಾಡ್ತಾನೆ. ಹ್ಞೂ, ಅಯ್ಯೋ ದೇವ್ರಿಗಳೇ, ಬೋಲು ಒಳ್ಳೆಳಲ್ಲೋ ಅವಳು. ಹ್ಞೂ, ಎಲ್ಲ ಮಾಮ ಮಾಮ ಅದು ಮಾಡಿ ಇದು ಮಾಡು ಅಂತ ಬಂಗಾಳ ಹಾಕೊಂಡು ಎಲ್ಲ ಬದುಕು ಮಾಡಿಸ್ಕೊಂತಾಳೆ, ಎಲ್ಲ ಬದುಕು ಮಾಡ್ತಾನೆ. ಹ್ಞೂ, ಸುಮ್ಮನೆ ಫಸ್ಟು ಶಂಭುಲಿಂಗಣ್ಣ ಇಲ್ಲಿ ಕರ್ಕೊಂಬರೋದು ನೋಡ್ರಿ. ಹ್ಞೂ, ಇಲ್ಲಿ ಬರ್ಬೇಕು ನಿಮ್ಮ ತಕ್ಕ ಹಂಗೆ ಹಂಗೆ ಮಾಡ್ರಿ ಹೇಳ್ತೀನಿ, ಹಂಗೆ ಮಾಡಿ ಸರಿ ಹೋಗುತ್ತೆ. ಮತ್ತು ನಾನು ಒಬ್ರಿಗೆ ನೋಡಿದ್ದೀನಿ, ಅವರು ನನಗೊಂದು ಯಂತ್ರ ಮಾಡಿಕೊಡ್ತಾರೆ. ಆ ಯಂತ್ರ ತೊಗೊಂಬಂದು ನಮ್ಮ ಮಾಮಗೆ ಏನಾದರೂ ಮಾಡಿ ಕಟ್ಟಬೇಕು. ಹ್ಞೂ, ಬಾ ಹೋಗೋಣ, ಒಂದು ಯಂತ್ರ ಮಾಡಿಸ್ಕೊಂಬರೋಣ. ನಮ್ಮ ಮಾಮ ಇಲ್ಲಿಗೆ ಬರೋ ಥರ ಒಂದು ಯಂತ್ರ ಮಾಡಿಸ್ಕೊಂಬರೋಣ ಬಾರತೆ ಹೋಗ್ಬಿಟ್ಟು. ಹ್ಞೂ, ನಮ್ಮ ಮಾಮ ಬಂದು ಚೆನ್ನಾಗಿ ದುಡ್ಡು ನಮಗೆ ಇಲ್ಲೇ ನಮ್ಮ ಕೈಗೆ ತಗೊಂಬಂದು ಕೊಡಬೇಕು, ಆ ರೀತಿ ಮಾಡಬೇಕು. ಒಂದು ಯಂತ್ರ ಮಾಡ್ತಾರೆ, ಮೊನ್ನೆನು ಯಾರೋ ಪರಿಚಯ ಆಗಿದ್ದಾರೆ, ಒಂದು ಯಂತ್ರ ಮಾಡಿಕೊಡ್ತಾರೆ. ಅವ್ರು ಯಾರಿಗೆ ಕೊಟ್ಟಬೇಕು, ಅದು ಯಾರಿಗೆ ಕೊಡಬೇಕು, ಅದು ಎಲ್ಲಿ ಇಕ್ಬೇಕು, ಏನು ಅಂತ ಎಂತ ಎಲ್ಲ ಹೇಳ್ತಾರೆ. ಅದನ್ನು ತಗೊಂಬಂದು ಅದು ಮಾಡಿದ್ರೆ ನಮ್ಮ ಮಾಮ ಇಲ್ಲಿ ಬಂದೇ ಬರ್ತೈತೆ. ಹಂಗೆ ಮಾಡೋಣ ಬಾ ಇಲ್ಲಿ, ನಮ್ಮ ಮಾಮ ಇಲ್ಲಿಗೆ ಬರೋ ಥರ ನಾವು ಒಂದು ಯಂತ್ರ ಬರೆಸ್ಕೊಂಬರೋಣ. ಹಂಗೆ ಮಾಡ್ಬೇಕಮ್ಮ, ಅಲ್ವೇನಿಲ್ಲ ತಮ್ಮ, ಸುಮ್ಮನೆ ಯಂತ್ರ ಬರೆಸ್ಕೊಂಬಂದ್ರೆ ಆತು. ಹ್ಞೂ, ಮಾಡಿ ಸುಮ್ಮನೆ ಯಂತ್ರ ಬರೆಸ್ಕೆ ಬರ್ರಿ. ಹ್ಞೂ, ಅವಳು ಬರ್ಬೇಕಿಲ್ಲಿ ಸುತ್ತಾರ್ಕೊಂಡು, ಅವಳು ಅವನು ಎಲ್ಲರೂ ಬರಬೇಕು. ಹ್ಞೂ, ಅವನಿಗೆ ಕೆಲಸ ಇಲ್ದಂಗೆ ಮಾಡಬೇಕು. ಕೆಲಸ ಚೆನ್ನಾಗಿ ದುಡಿತಾನಂತೆ, ನಲ್ವತ್ತೈವತ್ತು ಸಾವಿರದ ಸಂಬಳ ದುಡ್ಕೊಂತಾನಂತೆ. ಅವನಿಗೂ ಕೆಲಸ ಹೋಗ್ಬೇಕು, ಹಂಗೆ ಮಾಡಬೇಕು. ಹಂಗೆ ಹೋದ್ರೆ ಮಾತ್ರ. ಹ್ಞೂ, ಅವನಿಗೂ ಕೆಲಸ ಹೋಗ್ಬೇಕು, ಹಂಗೆ ಮಾಡಿರಿ. ಹ್ಞೂ, ಹಂಗೆ ಮಾಡಿದ್ರೆ ಮಾತ್ರ. ಎಲ್ಲ ಯಂತ್ರ ಬರೆಸ್ಕೆ ಬರ್ರಿ, ಅವರೇ ನಮ್ಮ ತಕ್ಕ ಬರಬೇಕು. ಹಂಗೆ ತಲಾಕ್ ಒಂದೊಂದು ಬರ್ಸ್ಕೊಂಬರ್ರಿ. ಹ್ಞೂ, ಅವಳಿಗೆ ಇಟ್ಕೊಂಡು ಎಲ್ಲರಿಗೂ ಒಂದೊಂದು ಥರ, ಎಲ್ಲರದ್ದು ಒಂದೊಂದು ಥರ ಯಂತ್ರ ಬರ್ಸ್ಕೊಂಬರ್ರಿ ಹೇಳ್ತೀನಿ. ಹ್ಞೂ, ಅವಳು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ಬೇಕು, ಏನು ಮಾತಾಡಬಾರ್ದು. ಇವಳು ಗಿರ್ಜಿಂಬೆನೂ ಗೃಹ ಪ್ರವೇಶಕ್ಕೆ ಕರಿಬೇಕಂತ ಯಂತ್ರ ಬರ್ಸ್ಕೊಬರ್ರಿ. ಗೃಹ ಪ್ರವೇಶಕ್ಕೆ ಅಂತೇಳಿ ಯಾರೇನು ಕಾತ್ಕೊಂಡು ಕುಕ್ಕೊಂಡಿಲ್ಲ, ಅಳ್ತಿಲ್ಲ, ಹೇಳಿ ಕರೀಲಿಲ್ಲ ಅಂದರೆ ಅಷ್ಟೇ ಹೋಯ್ತು, ಏನು ಕರೆಯೋದೇನು ಬೇಕಾಗಿಲ್ಲ ನಮಗೇನು.
ಅಲ್ಲ ಕಣಮ್ಮ, ಹ್ಞೂ, ಅವ್ರಾಗಿ ಅವರು ನಮ್ಮ ಮನೆ ಬಾಗ್ಲಿಗೆ ಬರಬೇಕು ಆ ರೀತಿ. ಹ್ಞೂ, ಎಲ್ಲ ನಮ್ಮಿಂದ ಯಾರ್ಯಾರೆಲ್ಲ ಶತ್ರುಗಳಿದ್ರೆ ಅವ್ರು ಹಂಗೆ ಮಾಡಿರಿ. ಹ್ಞೂ, ಹೋಗಿ ಶೈಲು ನೀನು ಅಮ್ಮಾಯಿ ಹೋಗ್ರಿ, ಇಬ್ಬರಳು ಹೋಗಿ ಬರ್ಸ್ಕೊಂಡು ಬರ್ರಿ. ಹ್ಞೂ, ಒಟ್ನಲ್ಲಿ ಇವಾಗ ನಮ್ಮ ಅಪ್ಪ ಫಸ್ಟ್ ನಮ್ಮ ತಕ್ಕ ಬರೋ ಥರ ಒಂದು ಯಂತ್ರ ಮಾಡಿಸ್ಕೊಂಬರ್ರಿ, ಆಮೇಲೆ ಇನ್ನು ಮಿಕ್ಕದ್ದೆಲ್ಲ ನೋಡೋಣ.
ಹ್ಞೂ, ದಿನ ಐನೂರು ರೂಪಾಯಿ ದುಡಿತೈತೆ ನಮ್ಮ ಮಾಮ ಅಂದರೆ ಫಸ್ಟ್ ನಮ್ಮ ಮಾಮನ ಇಲ್ಲಿ ಕರ್ಕೊಬರ್ಬೇಕು. ಹ್ಞೂ, ಆರುನೂರು ರೂಪಾಯಿನೇ ದುಡಿತೈತೇನೋ. ಏ ದಿನನ ಊಟಕ್ಕಂತೇಳಿ ಅವ್ರ ಮನೆಗೆ ಅಡುಗೆ ಮಾಡೋರು ಯಾರಿಲ್ಲ ಅಂತ ಊಟಕ್ಕೆ ನೂರು ರೂಪಾಯಿ ಕೊಡ್ತಾರೆ. ಹ್ಞೂ, ಇವನು ಇಲ್ಲಿಂದನೇ ಬತ್ತಿ ತುಂಬ್ಕೊಂಡು ಹೋಗ್ತಾನೆ. ಐವತ್ತು ಐವತ್ತು ರೂಪಾಯಿ ಹದಿನೂರು ರೂಪಾಯಿ ಉಳಿತೈತಾ. ಹ್ಞೂ, ಮತ್ತು ಖರ್ಚಿಗೆ ಎಣ್ಣೆ ಪಣ್ಣೆ ಹಾಕ್ಯಂತಾರೆ ಅಂತೇಳಿ ಐವತ್ತು ರೂಪಾಯಿ ಕೊಡ್ತಾರೆ. ಆರುನೂರ ಐವತ್ತು ರೂಪಾಯಿ ಕೂಲಿ ಒಂದು ದಿವಸಕ್ಕೆ ಅಯ್ಯಪ್ಪ ಗೊತ್ತೇ. ಹ್ಞೂ, ಐನೂರು ರೂಪಾಯಿ ಇವಾಗ ಅದನ್ನ ಊಟದ ಖರ್ಚುನು ಅದು ಐವತ್ತು ರೂಪಾಯಿ ಕೊಡೋದು, ನೂರೈವತ್ತು ರೂಪಾಯಿ ಅಯ್ಯಪ್ಪನ ಖರ್ಚಿಗೆ ಇಕ್ಕೊಂಡು ಅದು ಇದನ್ನು ತಿಂಬಕ್ಕೆ ಎಪ್ಪಿನೇನು ಎಣ್ಣೆ ಕುಡಿಯಲ್ಲ ಏನಿಲ್ಲ. ಇವಾಗ ಬಿಟ್ಟವನೆಲ್ಲ ಕೈ ಬಿಟ್ಟವನಲ್ಲ, ಐನೂರು ರೂಪಾಯಿ ತಂದು ಸಸಿ ಕೈ ಮೂಡಿಗೆ ತಂದು ಕೊಡ್ತಾನೆ ಐನೂರು ರೂಪಾಯಿ. ಹ್ಞೂ, ದಿನ ಐನೂರು ರೂಪಾಯಿ ಕೊಡ್ತಾರೆ ದಿನ. ಹ್ಞೂ, ಒಂದು ದಿನನೂ ಮಿಸ್ ಮಾಡೋದಿಲ್ಲ. ಎರಡು ದಿವ್ಸಕ್ಕೆ ಒಂದು ಸತಿ ಒಂದು ಸಾವಿರ ರೂಪಾಯಿ ಹಂಗೆ. ಹ್ಞೂ, ಅವಳು ಏನು ಮಾಡ್ತಾಳೋ ಏನೋ ಎಲ್ಲ ಇಸ್ಕೊಂಡು. ಅದಕ್ಕೆ ಫಸ್ಟ್ ಇವಾಗ ಯಪ್ಪನಲ್ಲಿ ಬರಂಗೆ ಒಂದು ಯಂತ್ರ ಬರ್ಸ್ಕೊಂಬರ್ಬೇಕು ನಾವು. ಯಂತ್ರ ಬರ್ಸ್ಕೊಂಬಂದು ಏನೋ ನಮ್ಮ ಅಯ್ಯಪ್ಪ ಇಲ್ಲಿಗೆ ಜಲ್ದಿ ಬರಂಗೆ ಮಾಡಪ್ಪ ಅಂತೇಳಿ ಏನೋ ಒಂದು ಮಾಡ್ಕೊಂಬರ್ಬೇಕು. ಹ್ಞೂ, ಯಂತ್ರ ಬರ್ಸ್ಕೊಬರ್ಬೇಕು. ದುಡ್ಡು ಇವಾಗ ಚೆನ್ನಾಗಿ ಕೊಡ್ತೈತೆ ಹತ್ಲಗಳಿಂದಲೂ. ಅವನಿಗೂ ಏಟೊಂದು ದುಡ್ಡು. ಹ್ಞೂ, ನಿಮ್ಮ ಮಾಮನ್ ಬೇರೆ ಅವ್ರ ನೆಂಟರು ಬೇರೆ ಕೊಡ್ತಾರಂತೆ. ಮಸ್ತ ದುಡ್ಡು ಮಾಡ್ಕೊಂಡು ಅವ್ನಿಗೆ ಕಣಕ್ಕಿಟ್ಟು. ಹ್ಞೂ, ಅವ್ನು ನೋಡಿದ್ರೆ ಸಣ್ಣನು ನೋಡಪ್ಪ ಅಣ್ಣಯ್ಯ ಏನು ಮಾಡಿಲ್ಲ, ತಮ್ಮ ಹೆಂಗೆ ಬುದ್ಧಿವಂತ ಅದ ಅಂತ ಹೇಳಿ ಅವ್ನು ನನಗೆ ಜನ ಕೊಂಡಾಡ್ತಾರೆ. ಹ್ಞೂ, ಅದಕ್ಕೆ ಮತ್ತೆ ನೀನೇನೇನು ಅವನಿಗಿನ್ನ ಏನು ಕಮ್ಮಿ ಇಲ್ಲ. ನೀನು ಫಸ್ಟೇ ಎಲ್ಲ ಬುದ್ಧಿವಂತಿಕೆಯಿಂದ ದುಡ್ಕೊಂಡು ನೀನು ಸೆಣಕಿರೋದು ನೋಡು. ಒಟ್ನಲ್ಲಿ ನೀವೆಲ್ಲರೂ ಸೆಣಕಿರ್ರಿ. ಅವರೆಲ್ಲ ಹುರ್ಕೋಬೇಕು. ಆ ಗಿರ್ಜಿಂಬೆ ಅವರೆಲ್ಲ ಹೆಂಗಿದಾರ, ಗಿರ್ಜಿಂಬೆ ವಿಟ್ಟು ಗೀತಿ ಎಲ್ಲ ಎಲ್ಲ ಹೆಂಗಿದಾರ ಅವ್ರಿಗಿನ್ನ ನೀವೆಲ್ಲ ಸೆಣಕಿರ್ಬೇಕು ನೋಡು. ಹೊಟ್ಟೆ ಹುರ್ಕೊಂಡು ಸಾಯ್ಬೇಕು ಅವರು. ನೀವೆಲ್ಲರೂ ಹಂಗಿರ್ಬೇಕು. ಹ್ಞೂ, ಫಸ್ಟ್ ಹೋಗಿ ಇವಾಗ ಒಂದು ಯಂತ್ರ ಮಾಡಿಸ್ಕೊಂಬರ್ರಿ ಹೇಳ್ತೀನಿ. ದುಡ್ಡು ಚೆನ್ನಾಗಿ ಕೊಡ್ತಾಯ್ತು, ಅದಕ್ಕಾಗಿ ಅವಳಿಗಂತ ದೌಲತ್ತು. ನೋಡಿದ್ರಲ್ಲ ವೀಕ್ಷಕರು, ದಿನ ನಮ್ಮ ಅಯ್ಯಪ್ಪ ಆರುನೂರೈವತ್ತು ರೂಪಾಯಿ ದುಡ್ಡು ದುಡಿತೈತೆ, ಅದಕ್ಕೆ ಹೊಟ್ಟೆ ಉರ್ದು ಹೋಗ್ತೈತೆ. ನಾನು ಶೈಲು ನಮ್ಮ ಕಿಟ್ಟು ಇಪ್ಪಟ್ಟು ಎಲ್ಲರೂ ಚೆನ್ನಾಗಿರ್ತೀವಿ. ಅದಕ್ಕೆ ನಮ್ಮ ಅಯ್ಯಪ್ಪ ಒಂದು ಬಂದುಬಿಟ್ರೆ ನಮ್ಮ ಅಯ್ಯಪ್ಪನ ದೊಡ್ಡದ ಕೈ ಕೊಡ್ತಾನಲ್ಲ, ಅದಕ್ಕೆ ನಾವೆಲ್ಲ ಚೆನ್ನಾಗಿರ್ಬೋದಲ್ಲ ಅಂತೇಳಿ ನಮ್ಮ ಅಯ್ಯಪ್ಪನ ಇಲ್ಲಿ ಬರಂಗೆ ನಾವು ಒಂದು ಯಂತ್ರ ಬರ್ಸ್ಕೊಂಬರೋಣ ಅಂತ ಇದ್ದೀವಿ. ಹ್ಞೂ, ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.